ಕೇಂದ್ರ ಸರ್ಕಾರದ ಮಂತ್ರಿಯಾಗಿರುವ ಎಚ್.ಡಿ. ಕುಮಾರಸ್ವಾಮಿ ಅವರ ವಿರುದ್ಧ ಪೊಲೀಸ್ ಅಧಿಕಾರಿ ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ್ ಬಳಸಿರುವ ಪದ ಬಳಕೆ ಖಂಡನೀಯ. ಕೂಡಲೇ ಸರ್ಕಾರ ಆತನನ್ನ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿ ಅಕ್ಟೋಬರ್ 3ರಂದು ನಗರದಲ್ಲಿ ಜೆಡಿಎಸ್ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಎ ಮಂಜು ತಿಳಿಸಿದರು. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಬ್ಬ ಪೊಲೀಸ್ ತನಿಖಾಧಿಕಾರಿಯಾಗಿ ಅವರು ಆಡಿರುವ ಮಾತುಗಳು ಪ್ರತಿಯೊಬ್ಬ ಜನಪ್ರತಿನಿಧಿಗೆ ಮಾಡಿರುವ ಅಪಮಾನವಾಗಿದೆ. ಈ ಪ್ರಕರಣವನ್ನ ಗಮನಿಸಿದ್ರೆ ಈ ಮಾತುಗಳನ್ನು ಅವರು ಹೇಳಿರುವುದಲ್ಲ, ಯಾರೋ ಹೇಳಿಸಿರುವುದು ಎಂಬ ಅನುಮಾನ ಇದೆ ಎಂದರು.
ಸಿದ್ದರಾಮಯ್ಯನವರು ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿದ್ದಾಗ ಅಸೆಂಬ್ಲಿ ಒಳಗೆ ಶಂಕರ್ ಬಿದ್ರಿ ಅವರು ಬರ್ತಾರೆ. ಬಂದಾಗ ಸಿದ್ದರಾಮಯ್ಯನವರು ಫೋಟೋನು ಕೂಡ ನಿಮಗೆಲ್ಲ ಬಹುಶಃ ಎಲ್ಲರಿಗೂ ಗೊತ್ತಿದೆ ಅಂತ ನನ್ನ ಭಾವನೆ. ಅಸೆಂಬ್ಲಿ ಒಳಗಿಂದ ಕತ್ತಿಡಿದು ನೂಕ್ತೀವಿ ನಾವು, ನೀನು ಯಾವನೇ ಅಲ್ಲಿ ಬರೋಕ್ಕೆ ಅಂತೇಳಿ. ಅಂದರೆ ಆ ಶಾಸಕರಿಗೆ ಇರ್ತಕ್ಕಂಥ ಅಸೆಂಬ್ಲಿ ಇರ್ತಕ್ಕಂಥದ್ದನ್ನ ವೈಲೇಟ್ ಮಾಡಿ ಬರ್ತೀಯಲ್ಲ ಅಂತ ಹೇಳ್ತಕ್ಕಂಥದ್ದನ್ನ ಇದೇ ಸಿದ್ದರಾಮಯ್ಯನವರು, ನಾನೇ ಸಾಕ್ಷಿ, ನಾನೊಬ್ಬ ಶಾಸಕನಾಗಿದ್ದೆ ಅವತ್ತು, ಹೊರ ಹಾಕಿರ್ತಕ್ಕಂಥದ್ದನ್ನ ಪತ್ರಿಕೆಯಲ್ಲಿ, ಟಿವಿ ಮಾಧ್ಯಮದಲ್ಲಿ ನೀವೆಲ್ಲ ತೋರಿಸಿದ್ದೀರಿ. ನನ್ನ ಒತ್ತಾಯ ಸರ್ಕಾರಕ್ಕೆ ಏನು ಅಂದರೆ, ಕೂಡಲೇ ಈಗ ಆಗಿರ್ತಕ್ಕಂಥದ್ದನ್ನ ಸರಿಪಡಿಸ್ಬೇಕಾದ್ರೆ ಅವರು ಈ ಮಾಡ್ತಾ ಇರ್ತಕ್ಕಂಥ ತನಿಖಾಧಿಕಾರಿನ ಬದಲಾವಣೆ ಮಾಡಬೇಕು. ಮೊದಲು ಅವರು ಆ ಪದ ಬಳಕೆ ಮಾಡಿರ್ತಕ್ಕಂಥದ್ದನ್ನ ನಾನು ಮಾಡಿರೋದು ತಪ್ಪು ಅಂತ ಹೇಳಿ ಸಾರ್ವಜನಿಕವಾಗಿ ಅವರು ಎಲ್ಲರೂ ಒಂದನ್ನು ಹೇಳಿಕೆಯನ್ನು ಕೊಟ್ಟು ಆ ಪೊಲೀಸ್ ಇಲಾಖೆಗೆ ಗೌರವ ಬರೋಂಗೆ ನಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ. ಯಾರಿಗೇ ಆಗಲಿ ಅದನ್ನ ಮಾತಾಡಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್, ಶಾಸಕ ಸ್ವರೂಪ್ ಪ್ರಕಾಶ್, ತಾಲೂಕು ಅಧ್ಯಕ್ಷರಾದ ಎಸ್ ದ್ಯಾವೇಗೌಡ, ಮಂಜೇಗೌಡ, ಮಾಧ್ಯಮ ವಕ್ತಾರ ಹೊಂಗೇರೆ ರಘು ಇತರರು ಹಾಜರಿದ್ದರು.